ಮಕ್ಕಳು ಜೀವನವನ್ನ ಬೇವು ಬೆಲ್ಲ ಹಾಗೆ ಸಮಾನವಾಗಿ ಸ್ವೀಕರಿಸಿ ಶರಣಪ್ಪ ಹೊಸಗೌಡ್ರು. ಹೌದು, ತುರ್ವಿಹಾಳ ಪಟ್ಟಣದ ಪರಿಶ್ರಮ ಕೋಚಿಂಗ್ ಸೆಂಟರ್ನಲ್ಲಿ 2024-25ನೇ ಸಾಲಿನ 5 ಮತ್ತು 10ನೇ ತರಗತಿಯಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳ ಶೈಕ್ಷಣಿಕ ಅಭಿವೃದ್ಧಿಗಾಗಿ ಎರಡನೇ ವರ್ಷದ ಪರಿಶ್ರಮ ಟ್ಯಾಲೆಂಟ್ ಅವಾರ್ಡ್ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಆಯೋಜಿಸಲಾಗಿತ್ತು. ನಂತರ ಮಾತನಾಡಿದ ಪರಿಶ್ರಮ ಕೋಚಿಂಗ್ ಸೆಂಟರ್ನ ಅಧ್ಯಕ್ಷ ಶರಣಪ್ಪ ಹೊಸಗೌಡರು, ಮಕ್ಕಳು ತಮ್ಮ ಜೀವನದಲ್ಲಿ ಬೇವು ಮತ್ತು ಬೆಲ್ಲದ ಹಾಗೆ ಬದುಕನ್ನ ಸ್ವೀಕರಿಸಬೇಕು. ಕೆಲ ಸಮಯಗಳು ಕಹಿಯಾಗಿದ್ದು ನಂತರ ಕೆಲ ಸಮಯ ಸಿಹಿಯಾಗಿ ಬದಲಾಗ್ತವೆ. ವಿದ್ಯಾಭ್ಯಾಸವೂ ಹಾಗೆ ಶಿಕ್ಷಣದ ಬೇರು ಕಹಿಯಾದರೂ ಅದರ ಫಲ ಇಂದಲ್ಲ ನಾಳೆ ಸಿಹಿಯಾಗಿರ್ತದೆ. ವಿದ್ಯಾರ್ಥಿಗಳು ಹೆಚ್ಚಿನ ಪರಿಶ್ರಮದೊಂದಿಗೆ ಕಲಿಕೆ ಕಡೆ ಹೆಚ್ಚಿನ ಗಮನವನ್ನು ಹರಿಸಿ ಮುಂದಿನ ಜೀವನದಲ್ಲಿ ಉತ್ತಮ ಪ್ರಜೆಯಾಗಲಿ ಎಂದು ಆಶಿಸಿದರು. ನಂತರ ಗುಂಡ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾದ ಚಿದಾನಂದಯ್ಯ ಗುರುವಿನ ಮಾತನಾಡಿ, ಜೀವನಕ್ಕೆ ಶಿಕ್ಷಣ ಮುಖ್ಯ. ಜೀವನದಲ್ಲಿ ಗಳಿಸಿದ ಆಸ್ತಿ ಸಂಪತ್ತು ಬೇರೆಯವರ ಪಾಲಾಗಬಹುದು, ಆದರೆ ಕಲಿತ ಶಿಕ್ಷಣ ಮಾತ್ರ ಬೇರೆಯವರ ಪಾಲಾಗುವುದಿಲ್ಲ. ವಿದ್ಯಾರ್ಥಿಗಳು ಜೀವನದಲ್ಲಿ ಗುರಿ ಇಟ್ಕೊಂಡು ಸಾಧನೆ ಮಾಡಬೇಕು. ಸಾಧನೆ ಮಾಡಿದವರ ಇತಿಹಾಸ ಅರಿತುಕೊಳ್ಳಬೇಕು. ಸಾಧನೆಯ ಹಿಂದಿನ ರಹಸ್ಯ ಅರಿತುಕೊಳ್ಳುವ ಮೂಲಕ ಉನ್ನತ ಸಾಧನೆಗೆ ಪ್ರಯತ್ನಿಸಿಕೊಳ್ಬೇಕು ಎಂದು ವಿದ್ಯಾರ್ಥಿಗಳಿಗೆ ಸಲಹೆ ನೀಡಿದರು. ಕಾರ್ಯಕ್ರಮದಲ್ಲಿ ಶಿಕ್ಷಕರು, ಶಿಕ್ಷಕಿಯರು ಮತ್ತು ವಿದ್ಯಾರ್ಥಿಗಳ ಪಾಲಕರು ಭಾಗಿಯಾಗಿದ್ದರು. NKS TV4 news bureau, Raichur.
ತೆರೆಗಳು ಬರ್ತಾವ, ಹೋಗ್ತಿರ್ತಾವ. ಈಗ ನಾವು ಜೋಕಾಲಿ ಆಡ್ತಿರ್ತೇವೆ, ಜೋಕಾಲಿ ಆಡೋ ಹೊತ್ನಾಗ ಹೋಗೋದು ಬರೋದು ಅದೆಲ್ಲ ಮಾಡ್ತಿರ್ತದೆ. ಅದ್ರಂಗ ಯಾರಿಗೂ ಬಡವರಿಗೂ ಶಾಶ್ವತವಲ್ಲ, ಶ್ರೀಮಂತರಿಗೂ ಶಾಶ್ವತವಲ್ಲ. ಅದನ್ನ ನಾವು ಈಗ ಬೇವು ಬೆಲ್ಲ ಹೆಂಗ ಸಮನಾಗಿ ತಗಂತೀವಿ, ಅದ್ರಂಗ ಕಷ್ಟ ಸುಖಗಳನ್ನು ಕೂಡ ನಾವು ಸಮನಾಗಿ ತಗೊಂಡು ಜೀವನವನ್ನ ನಡೆಸ್ಬೇಕಂತೇಳಿ ಕಲಿಬೇಕಂತೇಳಿ ನಾವು ಕೇಳ್ಕೊಳ್ತೇವೆ. ಆಮೇಲೆ ಬೇವು ಹೆಂಗಿರ್ತಂತಂದ್ರ ಸಿಹಿ ಕಹಿ. ಬೇವು ಅದರ ಸಹಜ ಗುಣ ಅದ. ಬೆಲ್ಲ ನಾವು ತಯಾರು ಮಾಡ್ಕೊಂಡಿವಿ. ಅದರಿಂದ ಕಷ್ಟಗಳನ್ನು ಎದುರಿಸ್ಬೇಕಾತಂದ್ರ ಎದುರಿಸಿದ್ರೆ ಮಾತ್ರ ನಮಗೆ ಸುಖ ಸಿಗಲು ಸಾಧ್ಯ. ಅದಕ್ಕ ಬೇವನ್ನ ಹೆಂಗ ನಾವು ಸಿಹಿ ಮಾಡ್ಕೊಂತೀವಿ, ಅದರಂಗ ಕೂಡ ಈ ಕಠಿಣವಿದ್ದ ವಿಷಯವನ್ನ ನಾವೆಲ್ಲರೂ ಕಲ್ತಾಗ ಮಾತ್ರ ನಾವು ಸಾಧಕರಾಗ್ತೀವಿ ಅಂತ ಹೇಳಿ ತಿಳಿಸುತ್ತಾ, ನಾವೇನ್ ಹೆಚ್ಚಿಗೆ ಏನ್ ಹೇಳಕ್ ಹೋಗಂಗಿಲ್ಲ, ಸಾಕು ಇನ್ಮ್ಯಾಕ.